ಏನು ತುಮಕೂರು ಜಿಲ್ಲೆ ಮಧುಗಿರಿ DYSP ಕಚೇರಿಯಲ್ಲಿ ನಡೆದಿರುವ ವಿಡಿಯೋ ನಾಗರಿಕ ಸಮಾಜ ತಲೆ ತಗ್ಸೋಂಥದ್ದು. ಇವತ್ತು ಮಹಿಳೆಯರು ಠಾಣೆಗೆ ಹೋಗೋದೇ ಕಷ್ಟಕರವಾಗಿದೆ. ಯಾಕೆ ಅಂತಂದರೆ ಠಾಣಾಧಿಕಾರಿಗಳಿಂದ ನ್ಯಾಯ ನಿರೀಕ್ಷಿಸಿ ನ್ಯಾಯ ಕೊಡಿಸ್ತಾರೆ ಅನ್ನೋ ಭರವಸೆಯಿಂದ ನೊಂದವರು ಠಾಣೆಗೆ ಹೋದರೆ ಇವತ್ತು ಅದೇ ಠಾಣಾಧಿಕಾರಿಗಳು ಲೈಂಗಿಕ ಕ್ರಿಯೆಗೆ ಬಳಸ್ತಾರೆ ಅಂತಂದರೆ ಇವತ್ತು ನಾಗರಿಕ ಸಮಾಜ 100% ತಲೆ ತಗ್ಸೋಂಥದ್ದು. ಇವತ್ತು ಪೊಲೀಸ್ ಇಲಾಖೆಯವರು ಏನೆಲ್ಲ ಮಾಡ್ತವ್ರೆ, ಬಡವರನ್ನು ಕಿತ್ತಿಂತವ್ರೆ, ರೈತರನ್ನು ಕಿತ್ತಿಂತವ್ರೆ, ಸಾಲದು ಅಂತೇಳಿ ನೊಂದ ಹೆಣ್ಮಕ್ಳು ಠಾಣೆಗೆ ರಕ್ಷಣೆ ಕೇಳ್ಕೊಂಡು ಹೋದರೆ ಅವ್ರ ಮೇಲೂ ಅತ್ಯಾಚಾರ ಮಾಡ್ತಾರೆ, ಅವ್ರ ಮೇಲೂ ಲೈಂಗಿಕವಾಗಿ ಬಳಸ್ಕೊಳ್ತಾರೆ ಅಂತಂದರೆ ಎಂಥ ದುರದೃಷ್ಟಕರವಾದದ್ದು ಅಂತಂತಂದರೆ ಇವತ್ತು ಮಾನ್ಯ ಗೃಹ ಸಚಿವರು ತವರು ಜಿಲ್ಲೆಯಲ್ಲೇ ಈ ರೀತಿ ಆಗೈತೆ. ಇಬ್ಬರು ಸಚಿವರು ನಮ್ಮ ಮಾನ್ಯ ಗೌರವಾನ್ವಿತ ರಾಜಣ್ಣನವರು ಮತ್ತು ಮಾನ್ಯ ಗೃಹ ಸಚಿವರು ಇರುವಂಥ ತವರು ಜಿಲ್ಲೆಯಲ್ಲೇ ಈ ಥರ ಘಟನೆ ಸಂಭವಿಸಿರೋದು ನಾವೆಲ್ಲರೂ ತಲೆ ತಗ್ಸೋಂಥದ್ದು. ಈಗ ಏನು DYSP ಕಾಮುಕ ರಾಮಚಂದ್ರಪ್ಪ ಅನ್ನೋನು ಏನು ಆ ಮಹಿಳೆಯನ್ನ ಕಚೇರಿಯಲ್ಲೇ ಈ ಲೈಂಗಿಕವಾಗಿ ಬಳಸ್ಕೊಂಡಿದ್ದಾನೆ, ಅದು ಪಾರದರ್ಶಕವಾದ ತನಿಖೆ ಆಗಬೇಕು. ಮತ್ತು ತನಿಖೆ ಆಗಿ ಆತನ ಕೂಡಲೇ ಅರೆಸ್ಟ್ ಮಾಡಬೇಕು. ಮತ್ತು ಆತನ ಮೇಲೆ FIR ಕೂಡ ಮಾಡಿಲ್ಲ ಇಲ್ಲಿವರೆಗೂ. ತನಿಖೆ ಮಾಡ್ತೀನಿ ಅನ್ನೋ ತನಿಖೆ ಮಾಡಿ ವರದಿ ತಾಳ್ತೀನಿ ಅಂತೇಳಿ ಏನು SP ಸಾಹೇಬರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ನಾನು ಒಂದು ಪತ್ರಿಕೆಯಲ್ಲಿ ಇವತ್ತು ವಿಜಯ ಕರ್ನಾಟಕ ಪತ್ರಿಕೆಯಲ್ಲಿ ಓದಿದೆ. ಈಗ ಬರೀ ಅದನ್ನು ಇನ್ನೂ ಇಂಥ ಘಟನೆ ನಡೆದ್ರೂ ಕೂಡ ಇನ್ನೂ ನಾವು ಟೈಮ್ ವೇಸ್ಟ್ ಮಾಡೋ ಅಂಥದ್ದಲ್ಲ, ಕೂಡಲೇ ಆತನ್ನ ಅರೆಸ್ಟ್ ಮಾಡಿ ಯಾರ ಪ್ರಕರಣ ದಾಖಲಿಸ್ಕೊಂಡು ಅರೆಸ್ಟ್ ಮಾಡಬೇಕು. ಇಂಥ ಘಟನೆಗಳನ್ನು ಮತ್ತೆ ಈ ಥರ ಮರುಕಳಿಸಿದ ಹಾಗೆ ಮಾನ್ಯ ಜಿಲ್ಲಾ ವರಿಷ್ಠಾಧಿಕಾರಿಗಳು ಗಮನ ಹರಿಸ್ಬೇಕು. ಇವತ್ತೇನಾಗಿದೆ ಅಂತಂದರೆ ಠಾಣೆಗಳಲ್ಲಿ ಅಧಿಕೃತವಾಗಿ SB duty ಅವರು ಏನು ಮಾಡ್ತವ್ರೆ ಅಂತೇಳಿ ನಿಮ್ಮ ಗಮನದಲ್ಲಿ ಇಲ್ಲ ಅಂತ ಅನ್ಕೊಳ್ತೀನಿ. ಯಾಕೆ ಅಂತಂದರೆ ನೀವು SB ಡ್ಯೂಟಿಯವ್ರನ್ನ ನಿಮಗೆ ಮಾಹಿತಿ ಕಲೆ ಹಾಕೋದಕ್ಕೆ ಮಾತ್ರ ಅಂತ ನೀವು ಅನ್ಕೊಂಡಿದ್ದೀರಾ. ಆದರೆ ಈ ಠಾಣೆಗಳಲ್ಲಿ ಒಬ್ಬ SB duty ಅನ್ನೋರು ಅಧಿಕೃತವಾಗಿ ಏನು ಇಲ್ಲಿ ಇಲ್ಲಿಗಲ್ ಆಕ್ಟಿವಿಟೀಸ್ಗಳೆಲ್ಲ ನಡೀತವೆ, ಅಲ್ಲಿ ವಸೂಲಿಗೆ ಅಂತ ನೇಮಿಸ್ಕೊಂಡವ್ರೆ. ನನ್ನ ಹತ್ರ ಬೇಕಾದ್ರೆ ನಾನು ಸಂಪೂರ್ಣವಾಗಿ ಮಾಹಿತಿ ಕೂಡ ನಾನು ನಿಮಗೆ ನೀಡ್ತೀನಿ, ಎಲ್ಲೆಲ್ಲ ಏನೆಲ್ಲ ವಸೂಲಿ ಮಾಡ್ತವ್ರೆ, ಎಲ್ಲೆಲ್ಲ ಮಂತ್ಲಿ ಫಿಕ್ಸ್ ಮಾಡ್ಕೊಂಡವ್ರೆ ಅಂತೇಳಿ. ಠಾಣೆಗಳಲ್ಲಿ ಇಂಥದ್ದು ಯಾಕಂದರೆ ಮಾನ್ಯ SP ಸಾಹೇಬರು ಪ್ರಾಮಾಣಿಕವಾಗಿ ದಕ್ಷತೆಯಿಂದ ಇವತ್ತು ಅಧಿಕಾರ ನಿರ್ವಹಿಸ್ತವ್ರೆ, ನಮ್ಮ ಜಿಲ್ಲೆಯಲ್ಲಿ ಪಾರದರ್ಶಕವಾದ ಆಡಳಿತ ನೀಡ್ತವ್ರೆ SP ಸಾಹೇಬರು. ಏನು ಈ ಠಾಣೆಗಳಲ್ಲಿ ನಡೀತಾರಂತ ಈ ವ್ಯವಸ್ಥೆನ ಮಾನ್ಯ ಜಿಲ್ಲಾ ವರಿಷ್ಠಾಧಿಕಾರಿಗಳು ತಪ್ಪಿಸ್ಬೇಕು. ಮತ್ತು ಏನು ಈ ಅಯೋಗ್ಯ ಮತ್ತು ಏನು ಈ ಕಾಮುಕ ಕಾಮಚಂದ್ರ ಇದ್ದಾನೆ ಅವನ್ನ ಕೂಡಲೇ ಅರೆಸ್ಟ್ ಮಾಡಬೇಕು ಅಂತೇಳಿ ನಾನು ಒತ್ತಾಯಿಸ್ತೀನಿ. ಜಟ್ಟಿ ಅಗ್ರಹಾರ ನಾಗರಾಜು, ಸಾಮಾಜಿಕ ಹೋರಾಟಗಾರ.